ಶಿಕಾರಿಪುರ ರಟ್ಟಿಹಳ್ಳಿ ರಾಣೆಬೆನ್ನೂರು ರೈಲ್ವೆಯೋಜನೆಯಲ್ಲಿಭೂಮಿಕಳೆದುಕೊಂಡರೈತರು ದಾವಣಗೆರೆಯ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ರಟ್ಟಿಹಳ್ಳಿಯ ರೈತ ಮುಖಂಡರಾದ ಈರಪ್ಪ ಬೆನ್ನೂರ್, ಕಿರಣ್ ವಾಲ್ಮೀಕಿ, ಬಸವರಾಜ್ ಕೆಕೆಮಠ್, ವಿಜಯ್ ನಾಯಕ್, ಹನುಮಂತಪ್ಪ ಗೋನೇರ್, ಸಿದ್ದಪ್ಪ ಕಟ್ಟಿಕಾರ್, ಸಿದ್ದಣ್ಣ ಮರಗೊಂಡರ್, ಜಬೀಉಲ್ಲಾ ಗೋಡಿಹಾಳ್, ಮಹಮ್ಮದ್ ರಫಿ, ಇಬ್ರಾಹಿಂ ಸುಂಕದ್, ಜಾಫರ್ ಸಾಬ್ ಸುಕಂದ್, ಜಗದೀಶ್ ಸಾಮ್ನೇಕರ್, ಉಮೇಶ್ ಹೊಸ್ಮನಿ, ಷಣ್ಮುಖಪ್ಪ ಮಳಗೊಂಡರ್, ಸಿದ್ದಣ್ಣ ಮಳಗೊಂಡರ್, ರೇವಣಪ್ಪ ಕಮತಹಳ್ಳಿ, ರಾಜು ಹುಲ್ಮನಿ, ಸಿದ್ದು ಮುದಿಯನ್ನವರ್, ರಫೀಕ್ ಸಾಬ್ ನಾಗವಂದ್ ಇನ್ನೂ ಹಲವಾರು ರೈತರು ಆಗಮಿಸಿ ರೈಲ್ವೆ ಹಳಿಯು ಈಗಾಗಲೇ ಯೋಜಿತವಾದ ಮಾರ್ಗದಲ್ಲೇ ಸಾಗಬೇಕು, ಯಾವುದೇ ಕಾರಣಕ್ಕೂ ಸ್ಥಳ ಬದಲಾವಣೆ ಆಗಬಾರದು. ಕೆಲ ಪಟ್ಟಭದ್ರ ಹಿತಾಸಕ್ತ ವ್ಯಕ್ತಿಗಳು ರೈತರನ್ನ ತಮ್ಮ ಸ್ವಲಾಭಕ್ಕಾಗಿ ದಿಕ್ಕು ತಪ್ಪಿಸುತ್ತಿದ್ದಾರೆ. ಈಗಿರುವ ಡಿಪಿಆರ್ ಬದಲಿಸಿದ್ರೆ ಸಣ್ಣ ಹಾಗೂ ಅತಿ ಸಣ್ಣ ರೈತರ ಜಮೀನು ಹೋಗುತ್ತದೆ. ಅಂತಹ ರೈತರ ಜೀವನೋಪಾಯ ಹೇಗೆ? ಆದ ಕಾರಣ ಯಾವುದೇ ಕಾರಣಕ್ಕೂ ಈಗಿರುವ ಸ್ಥಳ ಬದಲಾವಣೆ ಮಾಡದೆ ನಿಯೋಜಿತ ಮಾರ್ಗದಲ್ಲೇ ರೈಲ್ವೆ ಮಾರ್ಗ ಮಾಡಬೇಕೆಂದು ವಿಶೇಷ ಭೂ ಸ್ವಾಧೀನಾಧಿಕಾರಿಗಳಿಗೆ ಮತ್ತು ಶಿಕಾರಿಪುರ ಸಂಸದರಾದ ಶ್ರೀ ರಾಘವೇಂದ್ರ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ರಾಘವೇಂದ್ರ ಜೊತೆ ಬೆಟ್ಟಪ್ಪ ಎಸ್ಪಿ, ಜೀವನದ ನೆರಳು ನ್ಯೂಸ್, ರಟ್ಟಿಹಳ್ಳಿ. ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಜೀವನದ ನೆರಳು ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಈಗ ಅವರು ಇರ್ಲಿ, ಈಗ ಅವರು ಕೆಲವ್ರು ಏನಾದ್ರು ಅಲ್ಲಿ ನಮ್ಮ ಮನೆಗಳು ಬರ್ತವೆ, ಅದು ಅಲಿನೇಟೆಡ್ ಲ್ಯಾಂಡ್ ಇದೆ, ಹಾಗಾಗಿ ನಮಗೆ ಬೇಡ, ಬೇರೆ ಕಡೆ ಆ ಚಾನಲ್ ಪಕ್ಕದಿಂದ 300 ಮೀಟರ್ ಶಿಫ್ಟ್ ಮಾಡಿ ಅಂತೇಳಿ ಕೇಳಿದ್ರು, ಹೌದಾನೆ? ಅದಕ್ಕೆ ಅವ್ರು ಏನಂದ್ರು, ಅಲೈನ್ಮೆಂಟ್ ಕೊಡ್ಲಿಕ್ಕೆ ಇದು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ ಅಂತ ರೈಲ್ವೆದವ್ರು ಹೇಳ್ತಾರೆ. ಈಗ ಆ ಸಲುವಾಗಿ ಸಾಹೇಬ್, DC ಸಾಹೇಬ್ ನಿಮ್ಗೆ ಮೀಟಿಂಗ್ ಮಾಡ್ತೀನಿ ಅಂತ ಹೇಳಾರೆ. ಇದರ ಅಮಿಕಬಲ್ ಹೇಗೆ ಸೆಟಲ್ ಮಾಡೋಣ, ಅಲ್ಲಿವರೆಗೆ ಏನು ಮಾಡ್ಬೋದು ಅಂತ ಹೇಳಿ ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಏನು ಅಲ್ಲಿ ಮುಂದುವರೆದಿಲ್ಲ. ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಈಗ ನಿಮ್ಮ ಬೇಡಿಕೆ ಆ 300 ಮೀಟರ್ ಶಿಫ್ಟ್ ಮಾಡಿದ್ರೆ ನಿಮಗೇನು ತೊಂದರೆ ಆಗುತ್ತೆ ಅನ್ನೋದು ಹೇಳಕತ್ತೀರ.
ನಮಸ್ತೆ, ನಿಮ್ಮ ಹೆಸರೇನ್ರಿ?
ವೀರಪ್ಪ ಬೆನ್ನೂರು ನಮ್ಮ.
ಹೌದ್ರಿ, ಇಲ್ಲಿ ಯಾಕೆ ಬಂದಿರಿ ನೀವು?
ನಾವಿಲ್ಲಿ ಮನವಿ ಕೊಡಕ್ಕೆ ಬಂದ್ರಿ ರೈಲ್ವೆದ್ದು.
ಎದ್ರಿದ್ದು?
ಇಲ್ಲಿ ರೈಲ್ವೆದ ಎಲ್ಲಿ ಶಿಫ್ಟ್ ಮಾಡತ್ತಾರಂತ ಬಂತು. ಶಿಫ್ಟ್ ಮಾಡೋದ್ರಿಂದ ಮತ್ತೆ ನಮ್ಮವು ಜಮೀನು ಹೋಕ್ಕವು, ನಮ್ಮ ಅಕ್ಕಪಕ್ಕ ಜಮೀನು ರೈತರು ಜಮೀನು ಹೋಕ್ಕವು. ಇದರಿಂದ ತುಂಬ ನಷ್ಟ ಆಕತಿ. ಅವರು ಅದ್ರ ಮ್ಯಾಗ ಒಂದೊಂದು ಎಕರೆ ಅರ್ಧ ಎಕರೆ ದುಡ್ಡು ಅದಾವು, ಅವ್ರ ಜೀವನ ಎಲ್ಲ ಹಾಳಾಕತಿ. ಅದರಿಂದ ನಾವು ಅದನ್ನು ವಿರೋಧ ಮಾಡ್ತಾ ಇದೀವಿ, ಖಂಡಿಸ್ತಾ ಇದ್ದೀವಿ.
ಈಗ ನಿಮ್ಮ ಉದ್ದೇಶ ಏನು ಅಂತಂದ್ರೆ ಹಳೆ ಮಾರ್ಗ ಎಲ್ಲೈತಿ ಅದೇ ಹೋಗ್ಲಿ ಅಂತ, ಹೊಸ್ದಾಗಿ ಬೇಡ ಅಂತ.
ನಮ್ದು ಈ ಹಿಂದೆ ಎಲ್ಲಿ DRP ಆಗೈತಿ, ನೀಲಿ ನಕ್ಷೆ ಐತಿ, ಅಲ್ಲೇ ಮಾಡೋದ್ರಿಂದ ನಮ್ದೇನು ವಿರೋಧ ಇಲ್ಲ, ಅದು ಸ್ವಾಗತ ಮಾಡ್ತಾನೆ ನಾವು.
ವಿರೋಧ ಇಲ್ಲ. ಈಗ ಅದನ್ನ ಪ್ಲಾನ್ ಚೇಂಜ್ ಮಾಡೋಕ್ಕೋಸ್ಕರ ನೀವು
ಪ್ಲಾನ್ ಚೇಂಜ್ ಮಾಡಿಸ್ಕೋಸ್ಕರ ನಮ್ದು ವಿರೋಧ ಐತೆ ನಮ್ದು.
ವಿರೋಧ ಐತೆ.
ಹೌದು.
ನಮ್ಮ ಹೆಸರು ಕಿರಣ್ ಅಂತೇಳಿ, ನಾವು ರಟ್ಟಿಹಳ್ಳಿಯವ್ರೆ.
ಕಿರಣ್ ಅಂತ.
ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ ಅಲ್ಲಿ ಬರ್ತಕ್ಕಂಥ ಒಂದು ರೈಲ್ ಮಾರ್ಗಕ್ಕೆ ನಾವು ಯಾವಾಗೂ ಸ್ವಾಗತ ಕೊಡ್ತಾಯಿದ್ದೀವಿ. ಅದನ್ನು ಬಿಟ್ಟು ಅವ್ರು ಏನು 150 200 ಅಡಿ ಏನು ಮೀಟ್ರ್ ಲೆಕ್ಕಕ್ಕೆ ಏನು ಬರ್ತಾ ಚೇಂಜ್ ಮಾಡ್ತೇವೆ ಅಂತಂದೇಳಿ DC ಅವರಿಗೆ ಒಂದು ಮನವಿ ಕೊಟ್ಟು, ಆಮೇಲೆ AC ಅವ್ರು ಬಂದು ಅದನ್ನು ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಏನಾದರೂ ಮಾಡೋಕೆ ಪ್ರಯತ್ನ ಪಡ್ತೀವಿ ಅಂತ ಮೊನ್ನೆ ಏನು ಹೇಳೋದ್ಮೇಲೆ ನಮಗೆ ವಿಷಯ ಗೊತ್ತಾಗಿದ್ದು.
ಮೀಟ್ರ್
ಅದರಿಂದ ನಾವೆಲ್ಲರೂ ನಮಗೆ ಅದು ವಿರೋಧ ಐತಿ. ಅಲ್ಲಿ ಏನು ಫಸ್ಟೇ ಏನು ನೀಲಿ ನಕಾಶೆ ಏನೈತಿ, ಆಮೇಲೆ 2012ರಾಗೇನೆ ಏನು ಅದನ್ನು ಮ್ಯಾಪ್ ಮಾಡಿದ್ದಾರೆ.
17 2017.
ಹಾಂ, 17ರವರೆಗೂ ಅದು ರೂಟಿಗೆ ಅದೇ ರೂಟಲ್ಲೇ ಹೋಗಲಿ ಅನ್ನೋದು ನಮ್ಮದೊಂದು ತೀರ್ಮಾನ. ಅದು ಬಿಟ್ಟು ಬೇರೆ ಕಡೆ ಏನಾರು ಚೇಂಜ್ ಮಾಡ್ತಾರೆ ಅಂದ್ರೆ ಅದ್ರ ವಿರುದ್ಧ ಉಗ್ರ ಹೋರಾಟ ಮಾಡೋಕೆ ನಾವು ರೆಡಿ ಇದ್ದೀವಿ, ಉಗ್ರವಾದ.
ಇದ್ರ ಹಿಂದೆ ಯಾರು ಅದಾರ?
ಇದ್ರ ಹಿಂದೆ ಕೆಲವೊಂದು ಕಾರಣಕ್ಕಾಗಿಗಳು ಇರ್ಬೋದು ರೀ, ಬಟ್ ಅವ್ರ ವಿರುದ್ಧ ನಾವು ಯಾವಾಗ ಹೋರಾಡಕ್ಕೆ ರೆಡಿ ಇದ್ದೀವಿ. ಅವ್ರು ಎಷ್ಟೇ ಶಕ್ತಿಶಾಲಿ ಆಗಲಿ, ಬಲಿಷ್ಠರಾಗಿರಲಿ, ನಾವು ವಿರುದ್ಧ ಹೋರಾಡ್ತೀವಿ.
ರೆಡಿ ಇದೀರಿ. ಮಾತಾಡ್ರಿ ಯಜಮಾನ್ರ.
ಹಾಂ, ನಾವು ರಟ್ಟಳ್ಳಿಯವ್ರು ರೀ.
ಯಾವ ಊರ್ರಿ ನಿಮ್ದು? ಹಾ, ಇಲ್ಲಿ ಯಾಕೆ ಬಂದಿರಿ?
ಇಲ್ಲಿ ಯಾಕೆ ಬಂದೇವಿ ಅಂದ್ರೆ ಟ್ರೈನು ಮೊದಲು ಎಲ್ಲಿ ಮಾಡಿದ್ರು ಅಲ್ಲೇ ಹೋಗ್ಬೇಕು ರೀ.
ಹಾ. ಹಾ.
ನಮ್ಮ ಹೊಲ ಹೋಗ್ತತಿ, ನಮ್ಮ ಹೊಲ ಅಲ್ಲಿ ಒಂದು 2 ಎಕರೆ ಹೊಲ ಹೋಗ್ತತಿ.
ಹಾ. ಹ್ಮ್.
ಹೋಗುವಲ್ದಾಕ ನಮಗೆ ಟ್ರೈನ್ ಬೇಕು.
ಹ್ಮ್.
ಈ ಕೆಲವರು ಟ್ರೈನು ದೂರ ಹೋಗಲಿ, ಮೂರನೇದಕ್ಕೆ ಹೋಗಲಿ ಅಂತಂದು ಇದು ಮಾಡಿದ್ರು. ಮೂರನೇದಕ್ಕೆ ಕಳ್ಸಕತ್ತಿಲ್ಲ ಇವರು. ಹುನ್ನಾರ ಮಾಡಿ ರೈತರ ಸಂಘ ಸೇರ್ಕೊಂಡು ಇವರು ಬರೇ 300 ಮೀಟ್ರು 200 ಮೀಟ್ರು ಅಂತಂದು DC ಅವ್ರ ಥರ ಹೇಳಿ ಅವ್ರನ್ನ ಕರೆಸಿ ಅದು ಮಾಡ್ಯಾರ ಅವರು.
ಹ್ಮ್. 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 ಹ್ಮ್.
ಅದಕ್ಕೆ ನಾವು ಅದಕ್ಕೆ ಒಪ್ಪಲ್ಲ.
ಹ್ಮ್.
ನಾವು ಏನು ಬಂದರೂ ಅವರು ನಮ್ಮ ಪ್ರಾಣ ಹೋಗಲಿ ಅಂತಾರ. ಅಲ್ಲಪ್ಪ, ಮಾಡಿದ್ದು ಗೌರ್ಮೆಂಟ್ ಮಾಡಿದ್ದಾಗ ಬಿಟ್ಟು ಇವ್ರು ಬೇರೆ ಕಡೆಗೆ ಸರ್ಸಾಕ ತಮ್ಮದು ಹಾಳಾಕತಿ ಅಂದ್ರೆ ಇನ್ನೊಬ್ರು ಹಾಳಾಗ್ಬೇಕ. ಅದಕ್ಕೆ
ಅಂದ್ರ ಈಗ ನೀವು ಮೊದ್ಲೇನ್ ಹೋಗಿತ್ತಲ್ಲ ಅಲ್ಲೇ ಇರ್ಬೇಕು ಅಂತ ನಿಮ್.
ಮೊದ್ಲು ನಮ್ಮ ಜಮೀನು ಹೋಗ್ತತ್ತಲ್ಲ, ನಮ್ಮ ಜಮೀನು ಮೇಲೆ ಹೋಗಲಿ, ಇನ್ನೊಂದು ಹತ್ರ ಹೋಗೋದ ಬೇಡ, ಇನ್ನೊಬ್ರನ್ನ ಹಾಳು ಮಾಡೋದು ಬೇಡ. ನಮ್ಮ ಜಮೀನು ಹಾಳಾಗಲಿ, ನಮ್ಮ ಜಮೀನು ಮೇಲೆ ಟ್ರೈನ್ ಹೋಗಲಿ.
ಹ್ಮ್. ಹ್ಮ್. ಹ್ಮ್.
ಹೌದ್ರಾ?
ಹೌದು.
ಇದು ಬೇರೆ ಬೇರೆ ಅವರು ಹುನ್ನಾರ ಮಾಡಿ ಕಳ್ಸೋ ಪ್ರಯತ್ನ ಮಾಡಾಕತ್ಯಾರ. ಅದು ಬ್ಯಾಡ ನಮ್ಗೆ. ಗೌರ್ಮೆಂಟ್ ಏನು ತೊಗೊಂಡತಿ ನಿರ್ಧಾರನ, ಆ ಗೌರ್ಮೆಂಟ್ ತೊಗೊಂಡು ನಿರ್ಧಾರನ ಕರೆಕ್ಟ್ ಆಗ್ಬೇಕು.
ಆಯ್ತು, ನಿಮ್ಮ ಮನವಿ ನಾವು DC ಅವ್ರಿಗೂ ಮುಟ್ಸಕ್ ಪ್ರಯತ್ನ ಮಾಡ್ತೇವ್ರಿ.
ಮಾಡಿರಿ.
ನಿಮ್ ನ್ಯಾಯ ಕೊಡಿಸ್ತೇವೆ.
ನಾವು ಯಾವ ಕಾರಣಕ್ಕೂ ಬಿಡಲ್ಲ. ಅವ್ರು ಹೆಂಗೆ ನಮ್ಮ ಪ್ರಾಣ ಹೋಗಲಿ ನಾವು ಇಲ್ಲಿ ಬಿಡಲ್ಲ ಅಂತಾರ. ನಾವು ನಮ್ಮ ಪ್ರಾಣ ಹೋಗಲಿ ನಾವು ಮುಂದಕ್ಕೆ ಅತ್ಲ ಬೇರೆ ಕಡೆಗೆ ಹೋಗಕ್ಕೆ ಬಿಡಲ್ಲ.
ಬರ್ರಿ. ನೀವು ಟ್ರೈನ್ ನಿಮ್ಗೇನು ಲೈನ್ ಐತಲ್ಲ, ನೀವೇ ಸ್ವಲ್ಪ ಹೋಗ್ಲಿ, ನಮ್ದೇನು ತೊಂದ್ರೆ ಇಲ್ಲ. ಆದ್ರೆ ಬೇಡಾದ್ರೆ ಕೆಲವೊಂದು ಸದಸ್ಯರು ಇದ್ರಾಗ ಮೊನ್ನೆ ನಿಮ್ಮ ಬಸವರಾಜ್ ಇಂಜಿನಿಯರ್ ಸ್ಟೇಟ್ಮೆಂಟ್ ಕೊಟ್ಟಾರೆ, 100ರಿಂದ 200 ಮೀಟರ್ ಚೇಂಜ್ ಮಾಡ್ತೀನಿ ಅಂದ್ರೆ, 100ರಿಂದ 200 ಮೀಟರ್ ಚೇಂಜ್ ಮಾಡ್ತೀನಿ ಅಂತ ಹೇಳಿರಿ. ಅದಕ್ಕೆ ನಮ್ಗೆ ವಿರೋಧ ಐತ್ರಿ. ಈಗ ಎಲ್ಲಿ ಐತೆ ಅಲ್ಲಿ ಹೋಗ್ಲಿ, ನಮ್ದೇನು ಇದು ಐತ್ರಿ.
AC ಅವ್ರಿಗೆ ಒಂದು ಸ್ವಲ್ಪ ಮಾತಾಡಿ ಸರ್.
ಅದಕ್ಕೆ ಸರ್
ಸ್ವಲ್ಪ ಈ ಡೆಲ್ಲಿ ಹೋಗ್ತಾ ಆ ಫೈಲ್ ಹಾಕ್ಬಿಡು. ನಾಳೆ ಬೆಳಗ್ಗೆ ನಾವು ಓದ್ಕೊಂಡು ವಾಪಸ್ ನಿಮಗೆ ಫೋನ್ ಮಾಡ್ತೀನಿ.
ಮಾಡಿ ಸರ್.
ಅದು ಸ್ವಲ್ಪ AC ಅವ್ರಿಗೆ ನೀವು ಮಾತಾಡಿ ಸರ್. ನಾನೇನೋ ಫೋನ್ ಮಾಡಿಲ್ಲ ಕಿರಣ್.
ಈಗ ಎಲ್ಲಿ ಹೋಗಿದೆ ಅಲ್ಲೇ ಹೋಗ್ಬೇಕು.
ಹೌದು, ಎಲ್ಲಿ ಹೋಗಿದೆ ಅಲ್ಲೇ ಹೋಗ್ಬೇಕು ಸರ್.
ನೀರಿನ.
ಮತ್ತೊಮ್ಮೆ.